ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಿನ್ನೆ ವಿಡಿಯೋದಲ್ಲಿ ಬೋಟ್ ನೆಕ್ ಕಟಿಂಗ್ನ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತನ್ನ ಸ್ಟಿಚಿಂಗ್ನ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎರಡು ಕರೆಕ್ಟ್ ನೀಟಾಗಿ ಜೋಡಿಸ್ಕೊಂಡು ಈ ಥರ ನೀಟಾಗಿ ಹೊಲಿಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಹೊಲಿಗೆ ಹಾಕ್ಕೊಂಡು ಕರೆಕ್ಟಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು, ಅಂದರೆ ನೀಟಾಗಿ ಬರುತ್ತೆ ಅದು. ಇಲ್ಲಾಂದರೆ ಅರ್ಬಿ ಜಗ್ದಾಗಿ ಜಗ್ದಾಗಿ ಆಗುತ್ತೆ ಅದು. ಈ ಥರ ಕಟ್ಟಿಂಗ್ ಮಾಡಿಕೊಂಡ್ರೆ ನೀಟ್ ಬರುತ್ತೆ. ಹಿಂದ್ಗಡೆ ಕೆಳಭಾಗದಲ್ಲಿ ಒಂದು ಹೊಲಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಹೊಲಿಗೆ ಹಾಕ್ಕೊಂಡು ಹೊಲಿಗೆ ಹಾಕೊಂಡ ನಂತರ ಇದನ್ನು ಹೊಲಿಸ್ಬೇಕು. ಇದನ್ನು ಹೊಲಿಸಿದ ಮೇಲೆ ಕರೆಕ್ಟಾಗಿ ನೀಟಾಗಿ ಒಂದು ಹೊಲಿಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ನೀಟಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಹಾಕೋತಿದ್ದೀನಿ ಹೊಲಿಗೆನ. ಇದು boat neck blouse ಇರೋದ್ರಿಂದ ಸ್ವಲ್ಪ ಮುದುಡಿ ಆಗುತ್ತೆ ಫ್ರೆಂಡ್ಸ್. ಅದು ನೋಡಿ ಹೊಲಿಗೆನ ಹಾಕ್ಕೊಳ್ಬೇಕು. ಇವಾಗ ಟ್ರೆಂಡಿಂಗ್ ಫ್ರೆಂಡ್ಸ್ ಇದು, ಎಲ್ಲರೂ ಬರೀ boat neck blouse ಕೇಳ್ತಾರೆ. ನೀಟಾಗಿ ಹೊಲಿಬೇಕು ಫ್ರೆಂಡ್ಸ್. ಇದ್ರ ರೇಟ್ನು ಜಾಸ್ತಿ ಆಗತ್ತೆ. ಇವಾಗ ಎಲ್ಲರೂ ಹೊಲಿಸೋ ಬ್ಲೌಸು ಇದೆ.
ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೌಂಡಾಗಿ. ಕೆಳಗಡೆ ಒಂದು ಹೊಲಿಗೆ ಹಾಕೊಳ್ಳೋಣ. ಅಸ್ತರ ಅರ್ವಿ ಕಾಣದೇ ಇರೋ ಹಾಗೆ ನೀಟಾಗಿ ಹೊಲಿಗೆನ ಹಾಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಇವು ಹಾಕಾಯಿತು. ಕರೆಕ್ಟಾಗಿ ಸ್ವಲ್ಪ ದಪ್ಪ ಹೊಲಿಗೆ ಇಟ್ಕೊಂಡು ಸುತ್ತು ಕಡೆ ಹಾಕಬೇಕು. ನೋಡಿ, ಇವಾಗ ಹಾಕಿದ್ದೀನಿ. ತೋಳು ಫ್ರೆಂಡ್ಸ್, ತೋಳು ಹೊಲ್ಕೋತಾ ಇದ್ದೀನಿ ನೋಡಿ. ಬಲಭಾಗ ಎಡಭಾಗನ ಕರೆಕ್ಟಾಗಿ ನೋಡಿ ಇಟ್ಕೋಬೇಕು ಫ್ರೆಂಡ್ಸ್. ಒಂದು ಕಡೆ ಕಡಿಮೆ ಒಂದು ಕಡೆ ಜಾಸ್ತಿ ಬಂದಿರುತ್ತೆ, ನೋಡಿ ಹೊಲ್ಕೋಬೇಕು ಫ್ರೆಂಡ್ಸ್. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್. ನೋಡಿ, ತೋಳಿಗೆ ಅದನ್ನು ಹೊಳೆಸಿದ ಮೇಲೆ ನೀಟಾಗಿ ಒಂದು ಹೊಲಿಗೆ ಹಾಕ್ಕೊಳ್ತಾ ಹಾಕೊಳ್ಳಿ. ನೋಡಿ, ಆಯಿತು. ಇದಾದಮೇಲೆ ಕಟ್ ಮಾಡ್ಕೊಳ್ಳೋಣ ಇದನ್ನು ಎಕ್ಸ್ಟ್ರಾ ಅರ್ವಿನ. ದಂಡಿಗೆ ಒಂದು ಹೊಲಿಗೆ ಹಾಕೊಳ್ಳೋಣ ನೋಡ್ರಿ. ನೋಡ್ರಿ, ತೋಳು ರೆಡಿ ಆಯ್ತು ರೀ. ಇವಾಗ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮುಂದ್ಗಡೆ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ.
ಅಸ್ತರ ಅರ್ಬಿನ ನೀಟಾಗಿ ಇಟ್ಕೊಂಡು ಒಂದು ಹೊಲಿಗೆ ಹಾಕ್ಕೊಂಡು ಹೊಲಿಸಿ ಹೊಲಿದು ನೋಡಿ. ತುಂಬ ಈಜಿ ಮೆಥಡಾಗಿ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬಿಗಿನರ್ಸ್ಗೂ ತುಂಬ ಅನುಕೂಲವಾಗತ್ತೆ. ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಸೈಡ್ ಬೋಟ್ ನೆಕ್ ಇದೆ, ಮುಂದೆ ಹುಕ್ಸ್ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಹೊಲ್ಕೊಂಡು ನೋಡಿ. ಅವರು ಹಿಂದ್ಗಡೆ ಹೋಗಬೇಡ ಮುಂದೆ ಹಚ್ಚಂದ್ರೆ ಫ್ರೆಂಡ್ಸ್, ನಾ ಮುಂದ್ಗಡೆ ಹೋಗಿ ಹಚ್ಚಿದ್ದೀನಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಕ್ರಾಸ್ ಪಟ್ಟಿ ಹಚ್ಚಿ ಹೊಲಿಸಿ ಹೊಲದ ನಂತರ ಈ ಥರ ಇಟ್ಕೊಂಡು ಎರಡು ಸರಿ ಹೊಲಿಗೆ ಹಾಕ್ಕೊಳ್ಬೇಕು. ನೋಡಿ ನೋಡಿ ಫ್ರೆಂಡ್ಸ್, ತೋಳು ಹಚ್ಚೋಣ. ಹಿಂಭಾಗ ಮುಂಭಾಗನ ಕರೆಕ್ಟಾಗಿ ನೋಡಿ ಹಚ್ಕೋಬೇಕು ಫ್ರೆಂಡ್ಸ್. ಇವಾಗ ಹಚ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ನೀಟಾಗಿ ಹಚ್ಕೊಳ್ಳಿ. ಕೆಳಗಿನ ಭಾಗನ ಹಿಡಿದು ಜಗ್ಬಾರ್ದು ಫ್ರೆಂಡ್ಸ್, ಅದು ಹಿಗ್ಗಿದ್ರೆ ಬ್ಲೌಸ್ ಹಿಡಿಯತ್ತೆ ಫ್ರೆಂಡ್ಸ್ ಅದು. ಇವಾಗ ಆಯಿತು ನೋಡಿ, ಬ್ಲೌಸ್ ರೆಡಿ. ಫಿಟ್ಟಿಂಗ್ ಮಾಡೋಣ ಇನ್ನು. ಹೀಗೆ ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ನ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ನ ಸಹಾಯ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಕಶಿ ಫ್ರೆಂಡ್ಸ್. ಥರ ಇಟ್ಕೊಂಡು ರಫ್ ಹಾಕ್ಕೊಂಡು ಹೊಲಿಗೆ ಹಾಕೊಂಬಿಡಿ. ನೋಡಿ ಫ್ರೆಂಡ್ಸ್, ಇವಾಗ ಹೊಳಸ್ತಾ ಇದ್ದೀನಿ. ನೋಡಿ, ಕಶಿ ರೆಡಿ ಆಯಿತು ನೋಡಿ.